ಸ್ವಾಗತ ಸಾನ್ವಿ ತಿಂಡಿ ಮನೆಗೆ. ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಿಂಪಲ್ಲಾಗಿ ಗೀ ರೈಸ್ ಹಾಗೂ ಚಿಕನ್ ರೆಸಿಪಿ ಇಂದು ಮಾಡೋಣ. 3 ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ 2 ಟೊಮೆಟೊನ ಈ ರೀತಿ ಸಣ್ಣಗೆ ಹಚ್ಕೋಬೇಕು. ಗೀ ರೈಸು ತುಂಬ ಸಿಂಪಲ್ಲಾಗಿರುತ್ತೆ. ನಾವು ಇವತ್ತು ಮಾಡುವಂಥ ಗೀ ರೈಸು ವೆಜ್ಜಿಗೂ ಕೂಡ ಚೆನ್ನಾಗಿ ಸೂಟ್ ಆಗುತ್ತೆ, ಹಾಗೆ ನಾನ್ ವೆಜ್ಗೂ ಕೂಡ ತುಂಬ ರುಚಿಯಾಗಿರುತ್ತೆ. ಈಗ ಬಾಸುಮತಿ 2 ಲೋಟನ ನೆನೆಸಿಟ್ಕೊಂಡಿದ್ದೀನಿ. ಈ ರೀತಿ ಫಸ್ಟು ಗೀ ರೈಸ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ನಾವು ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಗೆ ಎಣ್ಣೆಯನ್ನು ಕೂಡ ಬಳಸ್ತಾ ಇದ್ದೀನಿ. ಹಾಗೆ ಪಲಾವ್ ಎಲೆ, ಸ್ವಲ್ಪ ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಇಷ್ಟೇ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಗೀ ರೈಸ್ನ ನಾವು ಪ್ರಿಪೇರ್ ಮಾಡ್ಕೊಬೋದು. ಎಣ್ಣೆ ಹಾಗೆ ತುಪ್ಪ ಕಾದಿದೆ. ಆಗ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ಬಳಸ್ಕೊಳ್ಳಿ. ಮತ್ತು ಚಕ್ಕೆ, ಲವಂಗ, ಏಲಕ್ಕಿನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಮಾಡಿಕೊಂಡು ಸ್ವಲ್ಪ ಪಲಾವ್ ಎಲೆನೂ ಕೂಡ ಆ್ಯಡ್ ಮಾಡಿಕೊಂಡು ನಿಮಗೆ ಮಗ್ಗು ಮತ್ತು ಇನ್ನೂ ಸ್ಪೈಸಿ ಐಟಮ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅನ್ಸಿದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಗೆ ಪುದೀನ ಪೇಸ್ಟ್ನ ಬಳಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇಷ್ಟೇ, ಇನ್ನು ಯಾವುದೇ ಮಸಾಲೆ ಕೂಡ ಏನನ್ನು ನಾನು ಆ್ಯಡ್ ಮಾಡೋದಿಲ್ಲ. ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಬಳಸ್ತಾ ಇದ್ದೀನಿ. ಆನಂತರ ನೀವು ಈ ರೀತಿ ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ಏನ್ ರೇಟ್?
ನೀವು ಅಕ್ಕಿ ಬಾಸುಮತಿ ಅಂತಲ್ಲ, ಮಸೂರಿನೂ ಯೂಸ್ ಮಾಡ್ಬೋದು, ಹಾಗೆ ಮಾಮೂಲಿ ರೈಸ್ನ ಕೂಡ ಬಳಸ್ಕೊಂಡು ಈ ರೈಸ್ನ ಪ್ರಿಪೇರ್ ಮಾಡ್ಕೊಬೋದು.
ಕೇಳದ್ನಲ್ಲ. 130.
ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಹಾಗೆ ಮತ್ತು ಇನ್ನು ಮಶ್ರೂಮ್ ಗ್ರೇವಿ ಇದಕ್ಕೆಲ್ಲದಕ್ಕೂ ಸೂಟ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. 4 ಲೋಟ ನೀರನ್ನ ಆ್ಯಡ್ ಮಾಡಿಕೊಂಡು ಆ ನೀರು ಸ್ವಲ್ಪ ಕುದಿಯಲು ಬಿಡಿ. ಆನಂತರ ನಾವು ನೀರು ಕುದ್ದ ನಂತರ ನಾವು ಈ ರೀತಿ ಅಕ್ಕಿನ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಬೇಕಾಗುತ್ತೆ. ಈ ರೀತಿ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಅದು ಸ್ವಲ್ಪ ಕುದಿಬೇಕು. ಆನಂತರ ನಾವು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಶೇರ್ ಮಾಡಿ. ಸಿಂಪಲ್ಲಾಗಿರೋ ಗೀ ರೈಸು ತುಂಬ ಸಿಂಪಲಾಗಿ ಪ್ರಿಪೇರ್ ಆಗಿದೆ. ಈ ರೀತಿಯಲ್ಲಿ ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ನಿಮಗೆ ಗೀ ರೈಸ್ ಪ್ರಿಪೇರ್ ಆಗಿಬಿಡುತ್ತೆ. ತುಂಬ ಸಿಂಪಲ್ಲಾಗಿತ್ತು. ಹಾಗೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಲು ತಿಳಿಸಿ ನಿಮ್ಮ ಫ್ಯಾಮಿಲಿಗೂ. ಈಗ ಬನ್ನಿ, ಒಂದು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾವು ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರದ ಪುಡಿ ಹಾಗೆ ಸ್ವಲ್ಪ ಅರಿಶಿನ ಹಾಗೆ ಗರಂ ಮಸಾಲ ಸೇರಿಸಿ ಸ್ವಲ್ಪ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈ ರೀತಿಯಲ್ಲಿ ಮಾಡಿಕೊಂಡು ಬನ್ನಿ ಈಗ ಫ್ರೈ ಮಾಡ್ಕೊಳ್ಳೋಣ.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಎಣ್ಣೆ ಸ್ವಲ್ಪ ಕಾಯಲು ಬಿಡಿ. ಎಣ್ಣೆ ಕಾದ ನಂತರ ನಾವೀಗ ಆಲ್ರೆಡಿ ಹಚ್ಕೊಂಡಿರೋಂಥ ತರಕಾರಿಗಳನ್ನ ತಗೊಂಡು ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿರುತ್ತೆ. ಅದು ಫ್ರೈ ಆದ ನಂತರ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನ ನಾನು ಬಳಸ್ತಾ ಇದ್ದೀನಿ. ತುಂಬ ಒಂದು ಹೊಸ ಫ್ಲೇವರ್ ಅಂತ ಚೆನ್ನಾಗಿರುತ್ತೆ ಇದು ಹೊಸ ರೆಸಿಪಿ. ಹಾಗೆ ಸಣ್ಣಗೆ ಹಚ್ಚಿರೋಂಥ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಬೇಕಾಗುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಬೇಕು. ಇದು ಡ್ರೈ ಫ್ರೈ ಆಗಿರೋದ್ರಿಂದ ಗೀ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಬೋನ್ಲೆಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳಿಗೂ ಇಷ್ಟ ಆಗುತ್ತೆ, ಹಾಗೆ ದೊಡ್ಡವರಿಗೂ ವಯಸ್ಸಾದವರಿಗಂತೂ ತುಂಬಾ ಇಷ್ಟ ಆಗುತ್ತೆ. ತುಂಬ ಸ್ಮೂತಾಗಿ ಬೇಯುತ್ತೆ ಚಿಕನ್ನು. ಟೊಮೆಟೊ ಸಣ್ಣಗೆ ಹಚ್ಚಿರೋದನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ಮೂತಾಗಿ ಬೇಯಬೇಕು ಟೊಮೆಟೊ. ಆ ರೀತಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ತರಕಾರಿಗಳನ್ನ ಈರುಳ್ಳಿ ಮತ್ತು ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಲ್ಮೋಸ್ಟ್ ಫ್ರೈ ರೆಡಿ ಆದಂತೆ. ಯಾಕಂದರೆ ಇವತ್ತು ಬಾಯ್ಲರ್ ಬೋನ್ಲೆಸ್ ಯೂಸ್ ಮಾಡ್ತಿರೋದ್ರಿಂದ ಅದು ಚಿಕನ್ ಬೇಗನೆ ಬೇಯುತ್ತೆ. ಈ ರೀತಿ ಗ್ರೇವಿ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. 1 ಗ್ರಾಮ್ ಗರಂ ಮಸಾಲ ಹಾಕ್ಕೊಂಡು ಆನಂತರ ಶುಂಠಿ ಬೆಳ್ಳುಳ್ಳಿ ಹಾಗೆ ಪುದೀನ ಪೇಸ್ಟ್ ಸ್ವಲ್ಪ ಬಳಸ್ಕೊಬೇಕು. ಇದಕ್ಕೂ ಹಾಕ್ಕೊಂಡು ಇದನ್ನು ಕೂಡ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಏನು?
ಈ ರೀತಿ ಚೆನ್ನಾಗಿ
ಸೂಪರ್ ಸ್ಟಾರ್.
ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಗಟ್ಟಿಯಾಗಿ ತಿಕ್ಕಾಗಿದೆ ನೋಡಿ ಇದು ಗ್ರೇವಿ, ಸಖತ್ತಾಗಿರುತ್ತೆ. ಪೀಸಿಗಂತೂ ಚೆನ್ನಾಗಿ ಒಗ್ಗುತ್ತೆ. ಹಾಗೆ ಫೈನಲಿ ಖಾರವಾಗಿರುತ್ತೆ. ಇದು ಲಾಸ್ಟಲ್ಲಿ ನಾವು ಪೆಪ್ಪರ್ ಪೌಡರ್ನ ಬಳಸ್ತೀವಿ. ಅದು ಪೆಪ್ಪರ್ ಪೌಡರ್ ಆ ಚಿಕನ್ನಿಗೆ ಒಂಥರ ಕಾಂಬಿನೇಷನ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನಾವು ಆಗಲೇ ನೆನೆಸಿಟ್ಟಂಥ ಚಿಕನ್ನ ಸೇರಿಸ್ಕೊಂಡು ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸಣ್ಣ ಉರಿನಲ್ಲೇ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ಪೂರ್ತಿಯಾಗಿ ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಹೊತ್ತು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡಬೇಡಿ. ಅದು ಅದೇ ಸ್ವಲ್ಪ ಗ್ರೇವಿ ಬಿಟ್ಕೊಳ್ಳುತ್ತೆ ಬೇಯ್ತಾ ಬೇಯ್ತಾ. ಈ ರೀತಿ ನೋಡಿ ಆಲ್ರೆಡಿ ನೀರು ಬಿಟ್ಕೊಂಡಿದೆ ಸ್ವಲ್ಪ. ಆ ಎಣ್ಣೆನಲ್ಲೇ ಚೆನ್ನಾಗಿ ಚಿಕನ್ ಬೇಯಿಸಬೇಕು ನಾವು.
ಅಲ್ಲೇ ಬಾಣ್ಲಿಗಿದೆ.
ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆ ಡ್ರೈ ಫ್ರೈ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಗ್ರೇವಿ ಇರಲ್ಲ.
ಆಲ್ಮೋಸ್ಟ್ ಚಿಕನ್ ಬೆಂದಿದೆ ನೋಡಿ, ತುಂಬ ಸ್ಮೂತಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಸುಮ್ಮನೆ ಗೋಬಿ ಟೈಪ್.
ಈ ರೀತಿಯಲ್ಲಿ ಕೊನೆಯಲ್ಲಿ ಮೆಣಸಿನ ಪುಡಿನ ನಾವು 1 ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿ ಆ್ಯಡ್ ಮಾಡಿಕೊಂಡ್ರೆ ಫೈನಲಿ ಫ್ರೈ ರೆಡಿ ಆಗುತ್ತೆ. ಪೆಪ್ಪರ್ ಡ್ರೈ ಫ್ರೈ ಅಂತಲೇ ಹೇಳ್ಬೋದು ಇದಕ್ಕೆ. ಆ ರೀತಿಯಲ್ಲಿ ಸಖತ್ತಾಗಿ ತುಂಬ ಟೇಸ್ಟಿಯಾಗಿದೆ. Super taste dry fry ready. ಬನ್ನಿ ಗೀ ರೈಸ್ ಯಾವ ರೀತಿ ಆಗಿದೆ ಅಂತ ನೋಡೋಣ.
ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಸಿಂಪಲಾಗಿದೆ ಅಂತ ಹೇಳಿದ್ರೆ ಹಾಗೆ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಎಲ್ಲರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಲು ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಈಗ ಆಲ್ರೆಡಿ ನಾನು ಚಾಪ್ಸ್ ಮಾಡೋದನ್ನು ವೀಡಿಯೋಸಲ್ಲಿ ತೋರಿಸಿದ್ದೀನಿ. ನನ್ನ ಹಳೆ ವೀಡಿಯೋಸ್ನೆಲ್ಲ ನೋಡಿ, ಎಲ್ಲ ವೀಡಿಯೋಸಿಗೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ರೀತಿ ಚಿಕನ್ ಎಣ್ಣೆಗೆ ಹಾಕ್ಕೊಂಡು ನಾವು ಸ್ವಲ್ಪ ಖಾರದ ಪುಡಿ ಹಾಗೆ ಅರಿಶಿನ ಹಾಕ್ಕೊಂಡು ಈ ರೀತಿಯಲ್ಲಿ ಉಪ್ಪನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಣ್ಣೆನಲ್ಲೇ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಎಣ್ಣೆಯಲ್ಲೇ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ತುಂಬ ಸ್ಮೂತಾಗಿ ಚಿಕನ್ ಬೇಯುತ್ತೆ. ಈ ರೀತಿ ನೋಡಿ, ಆಲ್ಮೋಸ್ಟ್ ಚಿಕನ್ ಆಲ್ರೆಡಿ ಆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಆಗ ನಾವು ರುಬ್ಬಿರೋಂಥ ಪೇಸ್ಟ್ನ ಆ್ಯಡ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಅದನ್ನು ಫಸ್ಟ್ ಹಾಕ್ಕೊಂಡು ನಾವು ಅದನ್ನು ಕೂಡ ಫಸ್ಟ್ ಫ್ರೈ ಮಾಡ್ಕೊತೀವಿ ಈ ರೀತಿ. ಈ ರೀತಿ ಫ್ರೈ ಆದಮೇಲೆ ಕಾಯಿ, ಚಕ್ಕೆ, ಲವಂಗ ಹಾಗೆ ಮಸಾಲೆ ಧನಿಯಾ ಪುಡಿನ ನಾವು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ರುಬ್ಕೊಂಡಿರ್ತೀವಿ ಚಾಪ್ಸಿಗೆ, ಅದನ್ನು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಮೆಣಸಿನ ಪುಡಿನೇ ಬಳಸ್ತಾ ಇದ್ದೀನಿ ಚಾಪ್ಸಿಗೆ. ತುಂಬ ಚೆನ್ನಾಗಿರುತ್ತೆ, ಖಾರವಾಗಿ ಸ್ಪೈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಂದು ಸ್ಪೂನ್ ಮೆಣಸಿನ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಗಟ್ಟಿಯಾಗಿ ಮಾಡಿಕೊಂಡ್ರೆ ಗೀ ರೈಸ್ಗೂ ಸೂಟ್ ಆಗುತ್ತೆ, ಹಾಗೆ ಮುದ್ದೆ ವೈಟ್ ರೈಸ್ಗೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ಪೂರಿಗೂ ಕೂಡ ಸೂಟ್ ಆಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ, ಸೂಪರಾಗಿದೆ. ನನ್ನ ಮಗ ಲೆಗ್ ಪೀಸ್ ಬೇಕು ಅಂತೇಳಿ ಕಟ್ ಮಾಡ್ಬೇಕಾದ್ರೆ ಕೋಳಿ ಅಂಗಡಿ ಅವ್ರಿಗೆ ತಲೆ ತಿಂದ್ಬಿಟ್ಟಿದ್ದಾನೆ. ಹಾಗಾಗಿ ಲೆಗ್ ಪೀಸ್ನ ತುಂಬ ದೊಡ್ಡದಾಗಿ ಕಟ್ ಮಾಡಿಬಿಟ್ಟಿದ್ದಾರೆ ಪೀಸ್ಗಳೆಲ್ಲ. ಸ್ವಲ್ಪ ಅದು ಹಾಗೆ ಬೇಯಿಸಿದ್ರೆ ಬೇಯಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಈ ರೀತಿಯಲ್ಲಿ ಫೈನಲಿ ಚಿಕನ್ ಚಾಪ್ಸ್ ರೆಡಿ ಆಯಿತು. ಈ ರೀತಿ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ವೆಯ್ಟ್ ಮಾಡ್ತಾ ಇದ್ದಾಳೆ ಸಾನ್ವಿ ಅಂತೂ, ಅವಳಿಗೆ ಇಷ್ಟ ಚಿಕನ್ ಅಂದರೆ ತಿನ್ನಬೇಕು ಅಂತಲೇ ಇಬ್ಬರೂ ರೆಡಿಯಾಗಿ ಕೂತಿದ್ರು. ಬನ್ನಿ ಅವ್ರಿಗೆ ಬಡಿಸೋಣ. ಈ ರೀತಿ ಲೆಗ್ ಪೀಸ್ನ ಅವ್ರಿಗೆ ಹಾಕ್ಕೊಟ್ಟೆ, ತುಂಬ ಇಷ್ಟಪಟ್ಟರು. ನೀವು ಕೂಡ ಫ್ರೆಂಡ್ಸ್ ಎಲ್ಲರೂ ಟ್ರೈ ಮಾಡಿ. ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಟೇಸ್ಟ್ ಹೇಗಿತ್ತು ಅಂತ. ಈ ರೀತಿಯಲ್ಲಿ ಚಾಪ್ಸು ಹಾಗೆ ಡ್ರೈ ಪೆಪ್ಪರ್ ಫ್ರೈನ ಕೂಡ ನಾವು ಎಲ್ಲರೂ ಟೇಸ್ಟ್ ಮಾಡಿದ್ವಿ. ಫಸ್ಟ್ ಈಗ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೆ, ಮಕ್ಕಳು ತಿಂತಾ ಇದ್ದಾರೆ. ಬನ್ನಿ ಶ್ರೇಯಸ್ ಯಾವ ರೀತಿ ಹೇಳ್ತಾನೆ, ಏನು ಯಾವ ರೀತಿ ಟೇಸ್ಟ್ ಇದೆ ಅಂತ ನೋಡೋಣ. ನೋಡಿ, ಈ ರೀತಿ ಮುದ್ದೆಗೂ ಕೂಡ ಸೂಟ್ ಆಗುತ್ತೆ, ಹಾಗೆ ಗೀ ರೈಸ್ಗೂ ಕೂಡ ಸೂಟ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೋಡಿ, ಫ್ರೈ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಸಖತ್ತಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನೋಡಿ, ಪೆಪ್ಪರ್ ಡ್ರೈ ಫ್ರೈ ಸೂಪರಾಗಿದೆ. ಈ ರೀತಿ ಗೀ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಬೋನ್ಲೆಸ್ ಆಗಿರೋದ್ರಿಂದ ಒಂದೊಂದು ಪೀಸ್ನು ಕೂಡ ಈ ರೀತಿಯಲ್ಲಿ ನನ್ನ ಮಗ ಟೇಸ್ಟ್ ಮಾಡಿಕೊಂಡು ತುಂಬ ಇಷ್ಟಪಟ್ಟು ತಿಂದ. Thank you, ಧನ್ಯವಾದಗಳು. ನೆಕ್ಸ್ಟ್ ಹೊಸ ರುಚಿನಲ್ಲಿ ಭೇಟಿಯಾಗೋಣ.